Madhugiri ಸಾರ್ವಜನಿಕರಿಗೆ ಮತ್ತು ವಿದ್ಯುತ್ ಗ್ರಾಹಕರಿಗೆ ಸುರಕ್ಷಿತವಾಗಿ ವಿದ್ಯುತ್ ಬಳಕೆ ಮಾಡುವ ಸುರಕ್ಷತಾ ನಿಯಮಗಳನ್ನು ತಿಳಿಸುವುದೇ ಜಾಥಾದ ಮುಖ್ಯ ಉದ್ದೇಶ ಎಂದು ಬೆಸ್ಕಾಂ ಕಾರ್ಯಪಾಲಕ ಅಭಿಯಂತರಾದ ಜಗದೀಶ್ ತಿಳಿಸಿದ್ದಾರೆ. ಪಟ್ಟಣದ ಬೆಸ್ಕಾಂ ವತಿಯಿಂದ ನಡೆದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಅಂಗವಾಗಿ ನಡೆದ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ದೈನಂದಿನ ಜೀವನದಲ್ಲಿ ಪ್ರತಿಕ್ಷಣ ವಿದ್ಯುತ್ ಅಮೂಲ್ಯವಾಗಿದ್ದು, ವಿದ್ಯುತ್ ಬಳಕೆ ಮಾಡುವ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ. ಬೇಸಿಗೆ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತುಂಡಾಗುವ ಸಂದರ್ಭದಲ್ಲಿ ಸಾರ್ವಜನಿಕರು ತಂತಿಗಳನ್ನು ರಿಪೇರಿ ಮಾಡದೆ ಬೆಸ್ಕಾಂ ಗಮನಕ್ಕೆ ತರಬೇಕು ಎಂದು ತಿಳಿಸಿದರು. ವಿದ್ಯುತ್ ತಂತಿ ತುಂಡಾಗಿ ಅಪಘಾತವಾದರೆ ಮಾತ್ರ ಪರಿಹಾರ ನೀಡಲು ಸಾಧ್ಯ ಎಂದು ತಿಳಿಸಿದ ಅವರು, ಮನೆಗಳಲ್ಲಿ ಐಎಸ್ಐ ಗುಣಮಟ್ಟದ ವಿದ್ಯುತ್ ಉಪಕರಣಗಳನ್ನು ಬಳಸಬೇಕು ಮತ್ತು ಮನೆಗಳಲ್ಲಿ ಗ್ರೌಂಡಿಂಗ್ ವ್ಯವಸ್ಥೆ ಉತ್ತಮವಾಗಿರುವ ಬಗ್ಗೆ ಪರಿಶೀಲನೆ ನಡೆಸಬೇಕು. ಅದೇ ರೀತಿ ರೈತರುಗಳೇ ವಿದ್ಯುತ್ ಪಂಪ್ಸೆಟ್ ರಿಪೇರಿ ಮಾಡದೆ ನುರಿತ ಕೆಲಸಗಾರರಿಂದ ರಿಪೇರಿ ಮಾಡಿಸಬೇಕು. ಮನೆ ನಿರ್ಮಾಣದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಕೈಗೆ ಎಟಕದಂತೆ ನೋಡಿಕೊಳ್ಳಬೇಕು. ಬೆಸ್ಕಾಂ ಉಪವಿಭಾಗದಲ್ಲಿ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಮಂದಿ ಮಾರಣಾಂತಿಕ ಅಪಘಾತಕ್ಕೆ ಬಲಿಯಾಗುತ್ತಿದ್ದಾರೆ. ಅದೇ ರೀತಿ ಪ್ರಾಣಿಗಳು ಟ್ರಾನ್ಸ್ಫಾರ್ಮರ್ ಹತ್ತಿರ ಹುಲ್ಲು ಮೇಯಲು ಹೋಗಿ ಅಪಘಾತಗಳಿಗೆ ತುತ್ತಾಗುತ್ತಿವೆ. ಸಾರ್ವಜನಿಕರು ವಿದ್ಯುತ್ತನ್ನು ಮಾನವ ಸ್ನೇಹಿ ಮತ್ತು ಪರಿಸರ ಸ್ನೇಹಿಯಾಗಿ ಬಳಕೆ ಮಾಡಿದಾಗ ಮಾತ್ರ ಜೀವನ ಸುರಕ್ಷಿತವಾಗುತ್ತದೆ. ಮಕ್ಕಳಿಗೆ ವಿದ್ಯುತ್ ಬಗ್ಗೆ ಅರಿವಿಲ್ಲದೆ ಇರುವುದರಿಂದ ವಿದ್ಯುತ್ ಸಂಪರ್ಕ ತಂತಿ ಮತ್ತು ಸ್ವಿಚ್ ಕೈಗೆ ದೊರಕದಂತೆ ನೋಡಿಕೊಳ್ಳಬೇಕು ಎಂದು. ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರಾದ ಮಾರಕಣ್ಣ ನಾಯಕ್, ಸಹಾಯಕ ಅಭಿಯಂತರಗಳಾದ ಚಿದಾನಂದ ಸ್ವಾಮಿ, ನಂದನ್, ಬೆಸ್ಕಾಂ ಅಧಿಕಾರಿಗಳು, ಕೆಇಬಿ ಸಂಘ ಸಂಸ್ಥೆ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಮಧುಗಿರಿ ಪಟ್ಟಣದಲ್ಲಿ ಬೆಸ್ಕಾಂ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಸಪ್ತಾಹದ ಜಾಥವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಸಾರ್ವಜನಿಕರಿಗೂ ಮತ್ತು ವಿದ್ಯುತ್ ಗ್ರಾಹಕರಿಗೆ ಸುರಕ್ಷಿತವಾಗಿ ವಿದ್ಯುತ್ ಬಳಕೆ ಮಾಡುವಂತಹ ಒಂದು ಆ, ಸುರಕ್ಷತಾ ನಿಯಮಗಳನ್ನು ತಿಳಿಸ್ಕೊಡೋದು ಮತ್ತು ಏನು ಮಾಡಬೇಕು ಅಥವಾ ಏನು ಮಾಡಬಾರ್ದು ಅನ್ನೋದು ಮನವರಿಕೆ ಮಾಡಿಕೊಟ್ಟು ಬಹಳ ಚೆನ್ನಾಗಿ ಆ, ಒಂದು ದೈನಂದಿನ ಕೆಲಸ ಕಾರ್ಯಗಳಿಗೆ ಮತ್ತು ಪ್ರತಿಯೊಂದು ಕ್ಷಣಕ್ಕೂ ವಿದ್ಯುತ್ ಅತ್ಯಮೂಲ್ಯ ಮತ್ತು ಅತ್ಯವಶ್ಯಕ. ಹಾಗಾಗಿ ಇದನ್ನು ಬಳಕೆ ಬ ಮಾಡಬೇಕಾದ್ರೆ ಸುರಕ್ಷಿತವಾಗಿ ಯಾವ ರೀತಿ ಮಾಡಬೇಕಾಗುತ್ತೆ, ಯಾವುದೇ ಅಪಘಾತ ರಹಿತವಾಗಿ ಮಾಡೋದನ್ನ ತಿಳಿಸ್ಕೊಳ್ಳೋಣ ಅಂತೇಳಿ ಈ ಒಂದು ಜಾಥಾನ ಮಧುಗಿರಿ ಪಟ್ಟಣದಲ್ಲಿ ಮಧುಗಿರಿ ಉಪವಿಭಾಗದ ವತಿಯಿಂದ ಈ ದಿನ ಆಯೋಜನೆ ಮಾಡಿದ್ದೀವಿ. ಏನಂತಂದ್ರೆ, ಪ್ರತಿನಿತ್ಯ ನೀವು ನ್ಯೂಸ್ ಪೇಪರ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀರ. ಏನಂದ್ರೆ ಹಲವಾರು ಆ, ರೀತಿಯ ಅಪಘಾತಗಳಾಗ್ತಾ ಇರೋದು. ಅದು ಮ- ಮನುಷ್ಯರಿಗಾದ್ರೂ ಆಗಿರ್ಬೋದು ಅಥವಾ ಪ್ರಾಣಿಗಳಿಗಾದ್ರೂ ಆಗಿರ್ಬೋದು. ಏನಂತಂದ್ರೆ ಈ ಮಳೆಗಾಲ ಸಂದರ್ಭದಲ್ಲಿ ಅಥವಾ ಬೇಸಿಗೆ ಸಂದರ್ಭದಲ್ಲಿ, ಬೇಸಿಗೆನಲ್ಲಿ ಓವರ್ಲೋಡ್ನಿಂದ ವಿದ್ಯುತ್ ತಂತಿಗಳು ತುಂಡಾಗಿ ಬೀಳ್ತವೆ. ಮಳೆಗಾಲದಲ್ಲಿ ಪ್ರಕೃತಿ ವಿಕೋಪದಿಂದ ತಂತಿಗಳು ತುಂಡಾಗಿ ಬೀಳ್ತವೆ. ಎರಡೂ ಪ್ರಕರಣಗಳಲ್ಲಿ ಯಾರೂ ಕೂಡ ಅನ್ಯತಾ ಭಾವಿಸದೆ ಅದನ್ನ ಬರಿಗೈಲಿಂದ ಎತ್ತಾಕೋದು ಅಥವಾ ಅವರುಗಳೇನೆ ಅದನ್ನ ದುರಸ್ತಿ ಮಾಡೋಕ್ಕೆ ಪ್ರಯತ್ನ ಮಾಡೋದು, ಇಂಥದ್ದು ಮಾಡ್ದೇನೆ ಸ್ಥಳೀಯ ನಮ್ಮ ಬೆಸ್ಕಾಂನ ಅಧಿಕಾರಿಗಳಿಗೆ ತಿಳಿಸೋದು ಅಥವಾ toll free number one nine one ಟುಗೆ ತಿಳಿಸ್ಕೊಡ್ಬೇಕು. ಇದೇ ರೀತಿ ನಿಮ್ಮ ಮನೆಗಳಲ್ಲಿ I S I ಗುಣಮಟ್ಟದ ಒಂದು ಉಪಕರಣಗಳನ್ನೇ ಬಳಸಿ. ಏಕೆಂತಂದ್ರೆ ಅದರ ಒಂದು ವಿದ್ಯುತ್ ಸೋರಿಕೆಯಿಂದ ಹಲವಾರು ಅಪಘಾತಗಳು ಆಗಿರುವಂಥ ಪ್ರಕರಣಗಳಿದ್ದಾವೆ. ಇಂತಹ ಪ್ರಕರಣಗಳಲ್ಲಿ ಇಲಾಖೆಯಿಂದ ಯಾವುದೇ ರೀತಿ ಪರಿಹಾರ ನೀಡೋದಿಲ್ಲ. ಕೇವಲ ನಮ್ಮ ಒಂದು ಪರಿಕರಗಳು ಅಥವಾ ವಿದ್ಯುತ್ ತಂತಿ ತುಂಡಾಗಿ ಬಿದ್ದ ಪ್ರಕರಣಗಳಲ್ಲಿ ಮಾತ್ರ ಪರಿಹಾರ ಸಿಗುವಂತ ಸಾಧ್ಯತೆ ಇರುತ್ತೆ. ಪರಿಹಾರ ಕೊಡೋದು ಮೂಲ ಉದ್ದೇಶ ಅಲ್ಲ ಮತ್ತು ಯಾವುದೇ ಒಂದು ಜೀವಕ್ಕೆ ಬೆಲೆ ಕಟ್ಟೋದು ಅಲ್ಲ ಆಕ್ಚುಲಿ. ಹಾಗಾಗಿ ಯಾವುದೇ ಅಪಘಾತಗಳಾಗಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಇದರ ಒಂದು ನಿಯಮಗಳನ್ನು ಅರಿತುಕೊಂಡು ಬಳಕೆ ಮಾಡಬೇಕು. ಮತ್ತು ಈಗಾಗಲೇ ನಮ್ಮ ಒಂದು ಸಂದೇಶಗಳಲ್ಲಿ ಬರ್ತಾ ಇರೋ ರೀತಿ ಯಾವುದೇ ಒಂದು ಕ್ರೇನ್ ಆಪರೇಟ್ ಮಾಡೋದು, ಟಿಪ್ಪರ್ ಲಾರಿ ಆಪರೇಟ್ ಮಾಡುವಾಗ ಮೇಲ್ಗಡೆ ವಿದ್ಯುತ್ ಮಾರ್ಗಗಳು ಹಾದು ಹೋಗಿರೋದನ್ನೇ ಮರೆತು ಬಿಟ್ಟು ಚಾಲಕರು ಹಲವಾರು ಸರಿ ಮಾಡಿ ಅಪಘಾತಗಳಾಗಿದ್ದಾವೆ, ದುರಂತಕ್ಕೀಡಾಗಿರುವಂತ ಪ್ರಕರಣಗಳಿರ್ತವೆ. ನಾವು ಅವಾಗ ಪಶ್ಚಾತ್ತಾಪ ಪಡೋ ಬದಲು ಬಹಳ ಎಚ್ಚರಿಕೆಯಿಂದ ಬಳಕೆ ಮಾಡಲಿ ಅಂತ ನಾವು ಮನವಿ ಮಾಡ್ಕೊಳ್ತೀವಿ. ಮತ್ತು ಈ ಕಟ್ಟಡಗಳು ನಿರ್ಮಾಣ ಮಾಡೋ ವೇಳೆ ನಮ್ಮ ವಿದ್ಯುತ್ ಮಾರ್ಗಗಳು ಹಾದೋಗಿರ್ತವೆ, ಬಿಲ್ಡಿಂಗ್ಗೆ ಬಹಳ ಹತ್ರದಲ್ಲಿ ಇರ್ತೈತೆ, ವರ್ಟಿಕಲ್ ಕ್ಲಿಯರೆನ್ಸು ಹಾರಿಜಾಂಟಲ್ ಕ್ಲಿಯರೆನ್ಸು ಕಡಿಮೆ ಇರುತ್ತೆ, ಅದನ್ನು ಗಮನಿಸಿರೋದಿಲ್ಲ. ಕೇವಲ ಒಂದಡಿ ಅಂತರದಲ್ಲಿರ್ತವೆ. ಮನೆ ಕಟ್ಟುವ ವೇಳೆ ಏನು ಒಂದು ಕಬ್ಬಿಣದ ರಾಡುಗಳನ್ನ ಹಾಕುವಾಗ ಗಮನಿಸೋದಿಲ್ಲ. ಅದು ಕೂಲಿ ಕಾರ್ಮಿಕರಾದ್ರೂ ಆಗ್ಬೋದು, ಮಾಲೀಕರಾದ್ರೂ ಆಗ್ಬೋದು. ವಿದ್ಯುತ್ ಮಾರ್ಗಗಳಿಗೆ ತುಂಡಾಗಿ ಕ್ಷಣ ಮಾತ್ರದಲ್ಲಿ ಬೂದಿಯಾಗಿರುವಂತ ಉದಾಹರಣೆಗಳು ಹಲವಾರಿದ್ದಾವೆ. ಹಾಗಾಗಿ ಹನ್ನೊಂದು ಕೆ ವಿ ವಿದ್ಯುತ್ ಮಾರ್ಗದ ಮೇಲೆ ಕಬ್ಬಿಣದ ರಾಡುಗಳು ಬಿದ್ದಾಗ ಅದು ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಥರ ಬಹಳ ದೊಡ್ಡ ಮಟ್ಟದಲ್ಲಿ ಅಪಘಾತಗಳಾಗ್ತವೆ. ನೀವುಗಳು ನಿಯಮಗಳನ್ನು ತಿಳ್ಕೊಳ್ಳೋದಲ್ಲದೆ ನಿಮ್ಮ ಅಕ್ಕಪಕ್ಕದವರು ಅಥವಾ ಇತರರಿಗೂ ತಿಳಿಸ್ಕೊಡ್ಬೇಕಾಗಿ ಮನವಿ ಮಾಡ್ತೀವಿ. ಮತ್ತು ಮನೆಯಲ್ಲಿ ಗ್ರೌಂಡಿಂಗ್ ವ್ಯವಸ್ಥೆ ಉತ್ತಮವಾಗಿದೆಯಾ ಅಂತ ಹೇಳಿ ಪರಿಶೀಲನೆ ಮಾಡ್ಕೋಬೇಕು. ಒದ್ದೆ ಕೈಗಳಿಂದ ಏನು ಒಂದು ವಿದ್ಯುತ್ ಇದನ್ನ ಸಂಪರ್ಕಕ್ಕೆ ಬರದೇ ರೀತಿ ನೋಡ್ಕೋಬೇಕು. ಅದೇ ರೀತಿ ವಿದ್ಯುತ್ ತಂತಿಗಳು ಹತ್ರದಲ್ಲಿರ್ತವೆ, ಮಹಿಳೆಯರು ಎಷ್ಟೋ ಸಾರಿ ಗಮನಿಸದೆ ಬಟ್ಟೆಗಳನ್ನ ಒಣಗಾಕೋದಾಗ್ಲಿ ಅಂತ ಸಂದರ್ಭದಲ್ಲೂ ಕೂಡ ಅಪಘಾತಗಳಾಗಿದ್ದಾವೆ. ಮತ್ತೆ ನಮ್ಮ ರೈತಾಪಿ ವರ್ಗದವರು ಏನಂದ್ರೆ ಈ ಹೊಲದಲ್ಲಿರುವಂತ ಪಂಪ್ ಸೆಟ್ ಅದಕ್ಕೆ ಸಂಬಂಧಪಟ್ಟಂತ ಸ್ಟಾರ್ಟರ್ನ ಅವರೇ ಸ್ವತಃ ದುರಸ್ತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಆ ಥರ ಮಾಡ್ದೇನೆ ನುರಿತ ಒಂದು ಏನು ಕೆಲಸಗಾರರಿಂದ ಕೆಲಸ ಮಾಡಿಸ್ಕೋಬೇಕಂತ ಹೇಳ್ತೀವಿ. ಅವರೇನೆ ಅಲ್ಪ ಜ್ಞಾನ ಪಡೆದು ಈ ಒಂದು ದುಸ್ಸಾಹಸಕ್ಕೆ ಪ್ರಯತ್ನ ಮಾಡಬಾರ್ದು. ಪ್ರತಿ ವರ್ಷ ಕನಿಷ್ಠ ನಮ್ಮ ಮಧುಗಿರಿ ವಿಭಾಗ ವ್ಯಾಪ್ತಿನಲ್ಲೇನೆ ಹದಿನೈದರಿಂದ ಇಪ್ಪತ್ತು ಒಂದು ಮಾರಣಾಂತಿಕ ಅಪಘಾತಗಳಾಗುವಂಥ ಒಂದು ಸರಾಸರಿ ಅಂಕಿಅಂಶಗಳಿಂದ ತಿಳಿದು ಬರ್ತಾ ಇದೆ, ಪ್ರತಿ ವರ್ಷ ಆಗ್ತಾ ಇದೆ. ಅದೇ ರೀತಿ ಪ್ರಾಣಿಗಳು ಕೂಡ ಏನೋ ಒಂದು ಟ್ರಾನ್ಸ್ಫಾರ್ಮರ್ ಸೆಂಟರ್ ಹತ್ರ ಹೋಗಿ ಹುಲ್ ಮೇಯೋದಕ್ಕೆ ಹೋಗ್ತವೆ, ಮತ್ತೆ ಇವರುಗಳು ಅಲ್ಲಿ ಬಿಡ್ತಾರೆ. ನಾವು ಸಾಧ್ಯವಾದಷ್ಟು ಪಟ್ಟಣ ಪ್ರದೇಶದಲ್ಲಿ ಅದರ ಸುತ್ತ ಮುಳ್ತಂತಿ ಹಾಕೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಏನಂದ್ರೆ ಲೀಕೇಜ್ ಕರೆಂಟ್ ಇರುತ್ತೆ, ಅಲ್ಲಿ ಹತ್ರದಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಅದನ್ನ ಮಾಡಬಾರ್ದು. ಗ್ರೌಂಡಿಂಗ್ ವ್ಯವಸ್ಥೆ ಇದು ಮಾಡಬೇಕು. ಮತ್ತೆ ಎಲ್ಲಾದರೂ ವೈರುಗಳು ಜಾಯಿಂಟ್ ಇದ್ರೆ ಅದಕ್ಕೆ ಇನ್ಸುಲೇಷನ್ ಟೇಪ್ ಹಾಕೊಂಡು ನಮ್ಮ ಪುರಸಭೆಯ ಅಧಿಕಾರಿಗಳು ಬೀದಿ ದೀಪ ವ್ಯವಸ್ಥೆ ಮಾಡುವಾಗ ಯಾವುದೇ ಒಂದು ತಂತಿಗಳು ಸಾರ್ವಜನಿಕರಿಗೆ ಕೈಗೆ ಎಟಕದೇ ಇರೋ ರೀತಿ ಅದನ್ನ ನೋಡ್ಕೋಬೇಕು. ಮತ್ತೆ ಈ ಒಂದು ಅಕ್ರಮ ಕಾಮಗಾರಿಗಳನ್ನ ನಿರ್ವಹಣೆ ಮಾಡುವ ವೇಳೆ ಕೂಡ ಯಾವುದೇ ಒಂದು ಇಲಾಖೆಯಿಂದ ಪೂರ್ವಾನುಮತಿ ಪಡೆಯದೆ ಪ್ರಯತ್ನ ಮಾಡುವ ವೇಳೆ ಕೂಡ ಹಲವಾರು ಅಪಘಾತಗಳಾಗಿದ್ದಾವೆ. ಇಲಾಖೆ ಗಮನಕ್ಕೆ ತರದೆ, ಇಲಾಖೆಯಿಂದ ಅನುಮತಿ ಪಡೆಯದೆ ಒಂದು ಸ್ಥಳಾಂತರ ಮಾಡ್ಕೊಳ್ಳೋದಾಗ್ಲಿ, ಇಲ್ಲ ಬೇರೆ ಒಂದು ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರನ್ನು ಹೊರತುಪಡಿಸಿ ಇತರರಿಂದ ಮಾಡಿಸ್ಕೊಳಕ್ ಹೋದಂತ ಸಂದರ್ಭದಲ್ಲೂ ಕೂಡ ಹಲವಾರು ಒಂದು ಅಪಘಾತಗಳಾಗಿದ್ದಾವೆ. ಅಂತಹ ಒಂದು ಕೆಲಸ ಕೂಡ ಮಾಡಬಾರ್ದು. ಮತ್ತು ಕಟ್ಟಡ ನಿರ್ಮಾಣ ಮಾಡುವ ವೇಳೆ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆದು ಅಧಿಕೃತವಾಗಿ ಬಳಕೆ ಮಾಡಬೇಕು. ಅದು ಬಿಟ್ಟು ವಿದ್ಯುತ್ ಕಳ್ಳತನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಅವಾಗ ನಮ್ಮ ಇಲಾಖೆಗೂ ನಷ್ಟ ಆಗುತ್ತೆ. ಜೊತೆಗೆ ಅವರು ಅಸುರಕ್ಷಿತವಾಗಿ ವಿದ್ಯುತ್ ಬಳಕೆ ಮಾಡೋ ಸಂದರ್ಭದಲ್ಲಿ ಅವರು ಕೂಡ ಒಂದು ಅಪಘಾತಕ್ಕೆ ಈಡಾಗಿರುವಂತ ಉದಾಹರಣೆಗಳು ಹಲವಾರು ಇದ್ದಾವೆ. ಆ ಕಟ್ಟಡ ನಿರ್ಮಾಣ ಮಾಡೋ ವೇಳೆ ಸುಮಾರು ಜನ ಸತ್ತಿದ್ದಾರೆ. ನಾವು ಎಷ್ಟೋ ಸಾರಿ ಸಾಕಷ್ಟು ಒಂದು ಜನರಿಗೆ ಅರಿವು ಮೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ನಿರ್ಲಕ್ಷ್ಯತೆ ತೋರಿ ಹಲವಾರು ಅಪಘಾತಗಳಾಗ್ತವೆ. ದಯಮಾಡಿ ಎಲ್ಲ ಒಂದು ಪಟ್ಟಣದ ಸಾರ್ವಜನಿಕ ಬಂಧುಗಳು, ವಿದ್ಯುತ್ ಗ್ರಾಹಕರು ಎಲ್ಲರೂ ಕೂಡ ಈ ನಿಯಮಗಳನ್ನ ಬಳಕೆ ಮಾಡ್ತಾ ಪ್ರತಿ ಕ್ಷಣ ಪ್ರತಿಯೊಬ್ಬರಿಗೂ ವಿದ್ಯುತ್ನ ಅತ್ಯವಶ್ಯಕತೆ ಇರೋದು ನಿಮ್ಗೆಲ್ಲ ಅರ್ಥ ಆಗಿದೆ. ಅದು ಸೋಲಾರ್ ಮೂಲಕನಾದ್ರೂ ಆಗಿರ್ಬೋದು, ಬ್ಯಾಟ್ರಿ ಮೂಲಕನಾದ್ರೂ ಆಗಿರ್ಬೋದು, ಅಥವಾ ನೀವು ಜನರೇಟರ್ ಮುಖಾಂತರನಾದ್ರೂ ಸರಿ ವಿದ್ಯುತ್ ಸರಬರಾಜನ್ನ ಪಡೆದು ಅನುಕೂಲಗಳು ಮಾಡ್ಕೊಳ್ತೀರಾ. ಬಟ್ ಗ್ರೌಂಡಿಂಗ್ ವ್ಯವಸ್ಥೆ ಸರಿ ಇಲ್ಲ ಅಂದಾಗ ಅಥವಾ ಜಾಯಿಂಟ್ಗಳಿದ್ದಾಗ ವಿದ್ಯುತ್ ಅಪಘಾತ ಆಗೋದು ಸಹಜ. ಹಾಗಾಗಿ ಇಂಥ ಯಾವುದೇ ಒಂದು ಅಸುರಕ್ಷಿತ ಕ್ರಮಗಳನ್ನು ಪಾಲನೆ ಮಾಡದೆ ನೀವು ಸುರಕ್ಷಿತವಾಗಿ ವಿದ್ಯುತ್ ಬಳಕೆ ಮಾಡ್ತಾ ಅನುಕೂಲಗಳನ್ನ ಪಡಿಬೇಕು ಮತ್ತು ಇಲಾಖೆಯೊಂದಿಗೂ ಕೂಡ ಕೈ ಜೋಡಿಸ್ಬೇಕು. ಮತ್ತೆ ಏನು ಒಂದು ನೀವು ವಿದ್ಯುತ್ ಬಳಕೆ ಮಾಡ್ತಾ ಇದ್ದೀರಾ, ಇದರಿಂದ ನೀವು ಬ- ಬಳಸಿರುವಂತ ವಿದ್ಯುತ್ ಪ್ರಮಾಣಕ್ಕೆ ಅಥವಾ ಮಾಸಿಕ ನಾವು ವಿದ್ಯುತ್ ಬಿಲ್ ನಿಮಗೆ ಕೊಡ್ತೀವಿ, ಅದನ್ನ ನಮ್ಮ ಇಲಾಖೆಗೆ ನೀವು ಪ್ರತಿ ತಿಂಗಳು ಹಣ ಪಾವತಿ ಮೂಲಕ ಹಣ ಪಾವತಿ ಮಾಡೋದ್ರ ಮೂಲಕ ನಮಗೆ ಸಹಕಾರ ಕೊಡಬೇಕು. ಯಾಕಂತಂದ್ರೆ ಇಷ್ಟೊಂದು ವ್ಯವಸ್ಥೆನ ನಾವು ನಡೆಸಬೇಕಾದ್ರೆ ನಮ್ಮ ಇಲಾಖೆಗೆ ಸಂದಾಯ ಆಗ್ಬೇಕಾದಂತ ಒಂದು ವಿದ್ಯುತ್ ಬಿಲ್ ಕೂಡ ನೀವು ಸಕಾಲದಲ್ಲಿ ಪಾವತಿ ಮಾಡಿದ್ರೆ ನಾವು ಇತರೆ ಉತ್ತಮವಾದ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ ಇಲಾಖೆ ಸಿಬ್ಬಂದಿಗಳನ್ನ ನಾವು ಬಳಕೆ ಮಾಡ್ಬೋದು. ಸೊ ಹಾಗಾಗಿ ಇಷ್ಟು ಹೇಳ್ತಾ ತಾವೆಲ್ಲ ಒಂದು ಬೆಸ್ಕಾಂಗೆ ಕೈ ಜೋಡಿಸಿ ಯಾವುದೇ ಒಂದು ಸಮಸ್ಯೆಗಳಿದ್ದಲ್ಲಿ toll free number one nine one ಟುಗೆ phone ಮಾಡಿ ಇಲಾಖೆಗೆ ಗಮನಕ್ಕೆ ತರಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.